ಹುಬ್ಬಳ್ಳಿಯ ನಮ್ಮ ಕಾಟೇರ ಟ್ರೇಲರ್ ಲಾಂಚ್ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯ ಸರ್ ಅವರ ಆಗಮನ ಆಗಿದೆ. ಒಂದ್ ದೊಡ್ಡ ಚಪ್ಪಾಳೆ ಬರಬೇಕು. ಕರೆಯೋಣವಾ? ಹಾಗೇನೆ ಹುಬ್ಬಳ್ಳಿಯಲ್ಲಿ ಕಾಟೇರ ಹವಾ ವೇದಿಕೆ ಮೇಲೆ ನಿಂತಿದೆ ನಮ್ಮ ಹೆಮ್ಮೆಯ ತೂಗು ದೀಪ ಡಿ ಬಾಸ್ ದರ್ಶನ್ ಸರ್. ಹಾಗೇನೆ let's welcome ನಮ್ಮ ಕರ್ನಾಟಕದ ಕನ್ನಡ ಚಲನಚಿತ್ರರಂಗದ young rebel star Abhishek Ambareesh and ನಮ್ಮ ಮರಿ tiger the fighter Vinod Prabhakar sir. ನಮ್ಮ ಕನಸಿನ ರಾಣಿ ಮಾಲಾಶ್ರೀ ಮ್ಯಾಮ್ ಅವರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಕಾಟೇರ ಚಿತ್ರದ ಮೂಲಕ ನಾಯಕಿಯಾಗಿ ಆಲ್ರೆಡಿ ಮಿಂಚ್ತಾ ಇರುವಂತಹ ಆರಾಧನಾ ಅವರಿಗೆ ಕೂಡ ಆತ್ಮೀಯವಾದ ಸ್ವಾಗತ. ಚಿತ್ರದ ನಿರ್ದೇಶಕರಾದಂತಹ ತರುಣ್ ಸುಧೀರ್ ಸರ್ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ವೇದಿಕೆಯನ್ನು ಅಲಂಕರಿಸುವಂತಹ ಎಲ್ಲ ಅತಿಥಿಗಳು ದಯಮಾಡಿ ಕೂತ್ಕೋಬೇಕಾಗಿ ಕೋರಿಕೆ. ಯಶ್ ಸೂರ್ಯ ಅವರಿಗೆ ಆತ್ಮೀಯವಾದ ಸ್ವಾಗತ.
ದಯಮಾಡಿ ಎಲ್ಲ ಕಲಾವಿದರು ವೇದಿಕೆಯನ್ನು ಅಲಂಕರಿಸಬೇಕು. ಓಕೆ, ಒಂದು ವಿಶೇಷತೆ, ಹುಬ್ಬಳ್ಳಿಯಲ್ಲಿ Kaatera ಚಿತ್ರದ ಟ್ರೈಲರ್ ಲಾಂಚ್ ಏನಾಗ್ತಾ ಇದೆ, ಈ ಚಿತ್ರದ ಟ್ರೈಲರ್ ಲಾಂಚ್ನ ಒಂದು ವಿಶೇಷತೆ ನಾವು ಹೇಳಲೇಬೇಕು. ಸಹಜವಾಗಿ ನೀವು ನೋಡಿರ್ತೀರ, ಎಲ್ಲ ಸಿನಿಮಾಗಳ ಟ್ರೈಲರ್ ಲಾಂಚ್ ಇವೆಂಟ್ ಅಂತ ಬಂದಾಗ ಯೂಟ್ಯೂಬಲ್ಲಿ ಒಂದು 5 ಗಂಟೆಗೆ 6 ಗಂಟೆಗೇನೆ ಟ್ರೈಲರ್ ಲಾಂಚ್ ಆಗಿರುತ್ತೆ. ಆದರೆ ಸೆಲೆಬ್ರಿಟಿಗಳ ಸೆಲೆಬ್ರಿಟಿ ದರ್ಶನ್ ಸರ್ ಅವರ ಆಸೆ ಏನಂದ್ರೆ, ಯಾವಾಗ ಸೆಲೆಬ್ರಿಟಿಗಳು ಟ್ರೈಲರ್ ನೋಡ್ತಾರೋ ಆವಾಗಲೇ ಆ ಟ್ರೈಲರ್ ಅಫಿಷಿಯಲ್ ಆಗಿ ಲಾಂಚ್ ಆಗಬೇಕು ಅನ್ನೋದು. ಬಹುಶಃ ಚಿತ್ರರಂಗದ ಇತಿಹಾಸದಲ್ಲೇ ಇದೇ ಮೊಟ್ಟ ಮೊದಲ ಬಾರಿಗೆ ಸೆಲೆಬ್ರಿಟಿಗಳು ಟ್ರೈಲರ್ ನೋಡಿದ ನಂತರ ಯೂಟ್ಯೂಬ್ ಅಲ್ಲಿ ಬಿಡುಗಡೆ ಆಗಲಿದೆ. ಸೊ ಇವತ್ತು ಧೀರ ನಿರ್ಮಾಪಕರಾದಂತಹ ರಾಕ್ಲೈನ್ ವೆಂಕಟೇಶ್ ಸರ್ ನಿರ್ಮಾಣದ, ತರುಣ್ ಸುಧೀರ್ ಅವರ ನಿರ್ದೇಶನದ, ಹರಿಕೃಷ್ಣ ಸರ್ ಅವರ ಸಂಗೀತ ಇರುವಂತಹ ನಮ್ಮೆಲ್ಲರ ಪ್ರೀತಿಯ D boss challenging star Darshan sir ಆರಾಧನಾ ಅಭಿನಯದ Kaatera ಚಿತ್ರದ ಟ್ರೈಲರ್ ಈಗ ಎಲ್ಲ ಸೆಲೆಬ್ರಿಟಿಗಳ ಸಮ್ಮುಖದಲ್ಲಿ ನಡೆಯಲಿದೆ. ಇದನ್ನ ಮಾಡ್ತಾ ಇರೋದು ನಮ್ಮೆಲ್ಲರ ಹೆಮ್ಮೆಯ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯ ಸರ್ ಅವರು. Sir, Kaatera trailer all the best ಅಂತ ನೀವು ಹೇಳ್ಬಿಟ್ರೆ ಎಲ್ಲ ಕಲಾವಿದರು ಹಾಗೆ ಒಂಚೂರು ಈ ಕಡೆ ಬಂದ್ಬಿಟ್ರೆ ಇದ್ರಲ್ಲಿ ಪ್ಲೇ ಆಗುತ್ತೆ.
Kaatera ಚಲನಚಿತ್ರದ ಟ್ರೈಲರ್ ಬಿಡುಗಡೆ, ಅದಕ್ಕೆ ಶುಭವಾಗಲಿ ಅಂತೇಳಿ ಹಾರೈಸ್ತೇನೆ. I wish all the best to this Kaatera film.
Thank you so much sir. Hubli.